ಓಕೆ, ಸೊ ಫಸ್ಟ್ ನಮ್ಮ ಹೀರೋಯಿನ್ ಮೇಡಮ್. ಅಲ್ಲ, ಮದುವೆ ಆಗಿ ಅಂತ ಕೇಳ್ತಿದ್ವಿ, ಏನು ಅಂದ್ರೆ? ಅಲ್ಲ, ಮದುವೆ ಅಂದ್ಮೇಲೆ ನಾಚಿಕೆ ಇದ್ದೇ ಇರುತ್ತಲ್ಲ. ಓ. ಈಗ ಒಂದೇ ಯಾರದು, ಇಬ್ಬರಲ್ಲಿ ಯಾರಿಗೆ ಹಾಕ್ತೀರಾ?
ಹಲೋ, ನಿನಗೆ ಫಸ್ಟ್ ಹಾರ ಹಾಕಿದ್ ನಾನು.
ರಕ್ಷಿ, ನಾನು ಹಾಕಿದ್ದು.
ಹಲೋ,
ನೀ ಫಸ್ಟ್ ಪ್ರಪೋಸ್ ಮಾಡಿದ್ ನನಗೆ.
ಏ ರಕ್ಷಿ, ಫಸ್ಟ್ ನಾನು.
ರಕ್ಷಿ, ನಾನು. ಇಷ್ಟೇನಾ ನಿನಗೆ ನನ್ನ ಮೇಲೆ ಲವ್?
ಕಮಾನ್ ರಕ್ಷಿ.
ಏಯ್, ಎಲ್ಲೋ ಒಂದ್ ಕಡೆ ಶುರು ಮಾಡಕ್ ಬಿಟ್ರೆ.
ಮತ್ತೆ ಹಾಕ್ತೀರಾ ಇಲ್ವಾ?
ಸರ್, ಈ ಸಂದರ್ಭದಲ್ಲಿ ನೀವು ಆ ಪ್ಲೇಸ್ ಅಲ್ಲಿ ಇದ್ದಿದ್ರೆ ಯಾರಿಗೆ ಹಾಕ್ತಿದ್ರಿ ಇಬ್ಬರಲ್ಲಿ?
ಇಬ್ರಿಗೂ ಹಾಕ್ಬಿಡ್ತಾರೆ, ಇಬ್ಬರಿಗೂ ಹಾಕ್ತಾರೆ ಕೃಷ್ಣ.
ಈ ಸಿಚುವೇಶನ್ ಆಕ್ಚುಲಿ ಮಜಾ ಇದೆ, ಬಟ್ ಅಷ್ಟೇ ಟ್ರಿಕ್ಕಿ ಆಗಿದೆ, ಯಾರಿಗೆ ಹಾಕ್ತೀರಾ ಅಂತ. ಆ ಸಿಚುವೇಶನ್ ಇರೋದೇ ಬೇಡ, ಇಲ್ಲೇ ಬೆಟರ್ ಆಗಿದೆ. ಆಕ್ಚುಲಿ ತುಂಬಾ ಕನ್ಫ್ಯೂಸಿಂಗ್ ಆಗಿದೆ ಅಲ್ಲಿ. ಈಗ ನಾನು ಯೋಚನೆ ಮಾಡ್ತೀನಿ ಯಾರಿಗೆ ಹಾಕೋದು ಅಂತ.
ಎಸ್ ರಕ್ಷಿತ್, ನಿನ್ ಪರಿಸ್ಥಿತಿ ನಂಗೆ ಅರ್ಥ ಆಯ್ತು. ಯಾರಿಗೆ ಹಾಕ್ಬೇಕಂತ ಇದೆ ಮನ್ಸಲ್ಲಿ ಒಂದ್ಸಲ ಹಾರ.
ಅಲ್ಲ,
ಮಾತೇ ಬರ್ತಲ್ಲ.
Hello, no way.
ತನೋರ್ಗೆ ಹಾರ ಹಾಕ್ಲ ಸರಿ.
No, no way.
ಸರಿ, ಇದೇ ನವೆಂಬರ್ 21ಕ್ಕೆ ಸಿನಿಮಾ ನೋಡಿ, ಹಾರ ಯಾರಿಗೆ ಹಾಕ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ನಾನೇ ಹಾಕೊಂತೀನಿ.
Wow, super. So ಖಂಡಿತ ಸರ್, ಲವ್ ಫ್ರೆಂಡ್ಶಿಪ್?
ಲವ್.
ನಿಮ್ ಪ್ರಕಾರ ಲವ್ ಅಂತ ಹೇಳಿದ್ರು, ಓಕೆ. ಹುಡುಗರ್ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತಾ ಅಥವಾ ಹುಡುಗಿರ್ ಫ್ರೆಂಡ್ಶಿಪ್ ನಿಮ್ ಪ್ರಕಾರ?
ನಾನಂತೂ ಹುಡುಗಿರನ್ನೇ ಲವ್ ಮಾಡೋದು, ಹಂಗಾಗಿ ನನ್ನ ಪ್ರಕಾರ ಹುಡುಗಿ.
ಆದ್ರೆ ಲಾಟ್ಸ್ ಆಫ್ ಫ್ರೆಂಡ್ಸ್ನ ಕೂಡ ನೀವು ಕ್ಯಾರಿ ಮಾಡಿದ್ರಿ ಸರ್, ತುಂಬಾ ಜನ. ಸೊ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ ಅಥವಾ ಲವ್ ಬಗ್ಗೆ ಏನ್ ಹೇಳ್ತೀರಾ? ಸೊ ಎರಡರಲ್ಲೂ ಲವ್ವೇ ಮುಖ್ಯ ಅಂತೀರಾ ನಿಮ್ ಪ್ರಕಾರ?
ಅಲ್ಲ, ನನ್ನ ಲೈಫಲ್ಲಿ ಲವ್ ಮುಖ್ಯ ಆಗಿದೆ. ಯಾಕಂದ್ರೆ ನನಗೆ ಫ್ರೆಂಡ್ಸ್ ತುಂಬ ಕಮ್ಮಿ. ಬೇರೆ ಅಂದ್ರೆ ಡಿಪೆಂಡ್ಸ್, ಒಬ್ಬೊಬ್ರಿಗೆ ಒಂದೊಂದು ಥರ. ನಾನು I prefer love over friendship.
So ಅಂದ್ರೆ ನಿಮ್ ಲೈಫಲ್ಲಿ ಇಬ್ಬಿಬ್ರು ಹುಡುಗಿರು ಯಾವತ್ತಾದ್ರೂ ಪ್ರಪೋಸ್ ಮಾಡಿ ಈ ಸಿಚುಯೇಷನ್ ಅಲ್ಲಿ ಯಾವಾಗಾದ್ರೂ ಸಿಕ್ಕಾಕೊಂಡಿರೋದು ಏನಾದ್ರು ಇದೆಯಾ ಸರ್?
ಇಲ್ಲ, ನೀವು ಲವ್ ಮಾಕ್ಟೇಲಲ್ಲಿ ನೋಡಿದಿರಲ್ಲ, ಅದು ನಂದೇ ಕತೆ ಅಲ್ಲ.
ಖಂಡಿತ ನನ್ನ ಫೇವ್ರೇಟ್ ಸರ್ ಅದು ಮೂವಿ.
ಸೊ ಅಲ್ಲೇ ಜೋ ಮತ್ತು ನಿಧಿಮಾ ಅವರ ಟೈಮಲ್ಲಿ, ಸೊ ಅದು ಆಗಿತ್ತು ಲೈಫಲ್ಲಿ.
Yes, thank you sir. So trailer ನೋಡಿದ್ರಿ ಸರ್, ಇಡೀ ಪಬ್ಲಿಕ್ ರಿವ್ಯೂಸ್ ಎಲ್ಲ ನೋಡಿದ್ರಿ. ಸೊ ಸಿನಿಮಾ ಬಗ್ಗೆ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ನನಗೆ ಟೈಟ್ಲು ತುಂಬ ಇಷ್ಟ ಆಯಿತು. ಅಂದರೆ ಅದು ಒಂದು ಎನರ್ಜಿ ಇದೆ, ಒಂದು ಟೈಟ್ಲು ಕೇಳ್ತಿದ್ದಂಗೆ ಒಂದು ಮುಖದ ಮೇಲೆ ಒಂದು ನಗು ಬರುತ್ತೆ. ಸೊ ಆ ಥರದ್ದೊಂದು ಸಖತ್ ಪಾಪ್ಯುಲರ್ ಟೈಟ್ಲು, ಎಸ್ಪೆಷಲಿ ಕರ್ನಾಟಕದಲ್ಲಿ. ಆ್ಯಂಡ್ ಪೋಸ್ಟರ್ ಕೂಡ ತುಂಬ ಇಷ್ಟ ಆಯ್ತು. ಅದು ಎನರ್ಜಿ ಇತ್ತು ನೋಡಿ, ಟೋಟಲ್ ಟೀಮ್ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಪ್ಲಸ್ ಇಲ್ಲಿ ನಿಂತ್ಕೊಂಡು ಮಾತಾಡೋದಲ್ಲ ಎಂಟೈರ್ ಟೀಮ್. ಸೊ ಅವ್ರ ಎಫರ್ಟು ಮತ್ತು ಅವ್ರ ಆಸೆ, ಅವ್ರ ಕನಸುಗಳು, ಸೊ ಪ್ರತಿಯೊಂದು ಡಿಸ್ಪ್ಲೇಲಿತ್ತು. ಅಂದರೆ ತುಂಬ ಒಂದು ಹಾನೆಸ್ಟಾಗಿ ಒಂದು ಸಿನಿಮಾ ಮಾಡಿದ್ದಾರೆ, ಅದನ್ನು ತುಂಬ ಪ್ರೌಡಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ I think ಅದು ತುಂಬ ಮುಖ್ಯ ಯಾವಾಗಲೂ ಸಿನಿಮಾ ಒಂದು ಫಿಲಮ್ ಮೇಕರ್ಗಳಿಗೆ. ಅಂದರೆ ಆ ಟೀಮೇ ನಮಗೆ ಆ ವೈಬ್ ಕೊಟ್ಬಿಡುತ್ತೆ ಈ ಸಿನಿಮಾ ಹೇಗಿರುತ್ತೆ ಅಂತ. ಸೊ ಜನರಲಿ ಒಂದು ಪ್ರೆಸ್ ಮೀಟಲ್ಲಿ ಅವ್ರು ಮಾತಾಡೋದು, ಆ ತಂಡ ಮಾತಾಡೋದ್ರಲ್ಲೇ ಒಂದು ಜಡ್ಜ್ ಮಾಡ್ಬೋದು. ಸೊ ಎಷ್ಟು ಹಾನೆಸ್ಟಾಗಿ ಸಿನಿಮಾ ಮಾಡಿದ್ದಾರೆ ಅಥವಾ ಎಷ್ಟು ಪ್ಯಾಷನೇಟಾಗಿ ಸಿನಿಮಾ ಮಾಡಿದ್ದಾರೆ ಅಂತ. ಯಾಕಂದ್ರೆ ನಾವು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಕೆಲವೇ ಕೆಲವು ಇವೆಂಟ್ಗಳಲ್ಲಿ ಅಥವಾ ನಮ್ಮ ಸಿನಿಮಾಗಳಲ್ಲಿ ಕೆಲವೇ ಕೆಲವು ಸಿನಿಮಾಗಳಲ್ಲಿ ಮಾತ್ರ ನಾನು ಕೂಡ ಒಂದು ಎನರ್ಜಿಲಿ ಮಾತಾಡ್ತಿರ್ತೀನಿ. ಅಲ್ಲಿ ಗೊತ್ತಾಗ್ಬಿಡುತ್ತೆ, ಅಯ್ಯೋ, ಈ ಸಿನಿಮಾ ಚೆನ್ನಾಗಿ ಹೆಂಗಿದೆ ಅಂತ. ಸೊ ಅಲ್ಲೇ ಒಂದು ಕ್ಲೂ ಸಿಕ್ಬಿಡುತ್ತೆ. ಆ್ಯಂಡ್ ನಿನ್ನೆ I think ನಿನ್ನೆ ಮೊನ್ನೆ ಶೋ ಆಗಿದೆ ಇದರಲ್ಲಿ. ಸೊ ಅಲ್ಲೂ ಕೂಡ ನಮಗೆ ಒಂದಷ್ಟು ರಿಪೋರ್ಟು ಬಂತು. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಹಂಗೆ ಹಂಗೆ ಅಂತ. ಆ್ಯಂಡ್ ಇನ್ಫ್ಯಾಕ್ಟ್ ಹೊರಗಡೆ ನಡ್ಕೊಂಬರ್ತಿದ್ದಂಗೆ ತುಂಬ ಜನ ಪ್ರೆಸ್ ಅವರು ಈ ಸಖತ್ತಾಗಿದೆ ಸಿನಿಮಾ, ಸಖತ್ತಾಗಿದೆ ಸಿನಿಮಾ ಅಂತಿದ್ರು. ಸೊ ನಿಮ್ಗೆ ಮೇಯ್ನಾಗಿ ಅದೇ ಬೇಕಾಗಿರೋದು. ಸೊ ಅವರು ಹೇಳ್ತಾಯಿದ್ರು ಹೊಸಬ್ರು ಸಿನಿಮಾಗೆ ಹಂಗೆ ಹಂಗೆ ಅಂತ. ಸೊ ಯಾವಾಗಲೂ ಹೊಸಬ್ರಾಗಲಿ ಹಳಬ್ರಾಗಲಿ ಯಾರು ಆಗಲಿ, ಫಸ್ಟು ಬೇಸಿಕ್ ಬೇಕಾಗಿರೋದೇ ಒಳ್ಳೆ ರಿಪೋರ್ಟು ಸಿನಿಮಾಗೆ. ಆ ಒಳ್ಳೆ ರಿಪೋರ್ಟ್ ಬಂತಂದರೆ ಜನ ಆಟೋಮೆಟಿಕಾಗಿ ತೊಗೊಂಡೋಗ್ತಾರೆ. ಆ್ಯಂಡ್ I hope ಈ ಸಿನಿಮಾಗೆ ಅದೇನು ಡಿಸರ್ವ್ ಆಗುತ್ತೆ, ಅದು ಕಂಪ್ಲೀಟ್ಲಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಸಂತು ಅವರು ಅವಾಗಲೇ ಹೇಳಿದ್ರು 45 ಕತೆ ಇದೆ ಅಂತ. ನನಗೆ ಬಹುಶಃ ಒಂದು 8-10 ಕತೆ ಹೇಳಿದ್ದಾರೆ ಆಲ್ರೆಡಿ. ಪ್ರತಿ ಸಲ ಹೇಳಿದಾಗಲೂ ಅದನ್ನ ಒಂದೇ ಮಾತು ಕೇಳೋದು, ಹೆಂಗೆ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು, ತುಂಬ ವೆರೈಟಿ ವೆರೈಟಿ ಆಗಿರೋದು ಒಂದೊಂದು ಲೈನ್ಗಳು ತೊಗೊಂಬರ್ತಾರೆ. ನನಗೆ ಶಾಕ್ ಆಗ್ತಿದೆ ಹೆಂಗೆ ನಾವು, ಯಾಕಂದ್ರೆ ಒಂದು ಕತೆ ಹೊಳೆಯೋಕ್ಕೆ ನಾವು ಅಷ್ಟು ಒದ್ದಾಡ್ತಿರ್ತೀವಿ. ಇಲ್ಲಾಂದರೆ ನಂದು ಈಗಾಗಲೇ ಇನ್ನೊಂದು 8-10 ಸಿನಿಮಾ ಡೈರೆಕ್ಟ್ ಮಾಡ್ಬಿಟ್ರು ನಾನು. ನಮಗೆ ಕಮ್ಮಿ ಒಂದು ಎಲ್ಲೋ ಉಳಿಯುತ್ತೆ, ಅದನ್ನು ಮತ್ತೆ ಡೆವಲಪ್ ಮಾಡೋಕ್ಕೆ ಇನ್ನೊಂದು ವರ್ಷ ತಗೋತೀನಿ, ನಿಧಾನಕ್ಕೆ ಮಾಡ್ತಿರ್ತೀವಿ. ಅವರು ಬ್ರದರ್ ನಾಳೆ ಬರ್ತೀನಿ ಬ್ರದರ್ ಅಂತ ಮತ್ತೆ ಹೋಗ್ತಾರೆ, ಇನ್ನೊಂದು ಎತ್ಕೊಂಬರ್ತಾರೆ. ಮತ್ತೆ ನಾಳೆಗೆ ಬರ್ತೀನಿ ಬ್ರದರ್ ಅಂತ ಮತ್ತೆ ಹೋಗ್ತಾರೆ, ಇನ್ನೊಂದು ಎತ್ಕೊಂಬರ್ತಾರೆ. ನಾನು ಹೆಂಗೆ ಈ ರೇಂಜ್ಗೆಲ್ಲ ಕತೆ ಮಾಡ್ಬೋದಾ ಅಂತ. ಸೊ ಅಷ್ಟು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ಸ್ ಅವ್ರ ಹತ್ರ ಇದೆ. ಆ್ಯಂಡ್ ನಾನು ಆ್ಯಕ್ಚುಲಿ ಫಸ್ಟ್ ಅವರೇ ಡೈರೆಕ್ಟರ್ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ನನಗೆ ಗೊತ್ತಿರಲಿಲ್ಲ. ಸೊ ಅವರು ಕ್ರಿಯೇಟಿವ್ ಅಂತ ಫಸ್ಟು, ಯಾಕಂದರೆ ಅವ್ರದ್ದು ಫಿಲಮ್ ಲಿಂಕ್ ಕಳಿಸಿದಾಗ ಮೋಸ್ಟ್ಲಿ ಅವ್ರದ್ದು ಅವರೇ ಮಾಡ್ತಾ ಇರಬೇಕು ಡೈರೆಕ್ಷನ್, ಅದಕ್ಕೆ ಕಳಿಸಿದ್ದಾರೆ ಅಂತ ನಾನು ಫಸ್ಟ್ ಆವಾಗ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು, ಸೊ ಬೇರೆಯವ್ರು ಡೈರೆಕ್ಟ್ ಮಾಡ್ತಿರೋದು ಅವ್ರ ಸ್ಟೋರಿ ಅಂತ. ಸೊ ಯಾವಾಗ ಅಲ್ಲಿ ಇಬ್ಬರು ಹುಡುಗಿರು ಒಬ್ಬರನ್ನ ಮದುವೆ ಆಗ್ತೀನಿ ಅಂತ ಅಂದರು ಗೊತ್ತಾಯ್ತು, ಸಂತು ಈ ಥರ ಸುಮಾರು ಹೇಳಿದ್ದಾರೆ ನನಗೆ ಕತೆಗಳು ಇಷ್ಟು. ಸೊ ಅದು ವೆರಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟು. ಸೊ ಅಂದರೆ ಒಂದು ಲೈನಲ್ಲಿ ಕೇಳೋಕ್ಕೆ ಅದು ಮಜವಾಗಿದೆ. ಸೊ ಇಡೀ ಸಿನಿಮಾ ಅದೆಷ್ಟು ಮಜವಾಗಿ ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಇವನ್ ನಾನು ಕ್ಯೂರಿಯಸ್ ಆಗಿದ್ದೀನಿ ನೋಡೋದಕ್ಕೆ. ಆ್ಯಂಡ್ ಡೆಫಿನೆಟ್ಲಿ ಅವರು ಭಾಳ ಎಕ್ಸ್ಪೀರಿಯನ್ಸ್ ಮಜವಾಗಿರುತ್ತೆ ಅನ್ಸುತ್ತೆ ಈ ಶೂಟಿಂಗ್ ಮಾಡುವಾಗ. ಯಾಕಂದರೆ ಜನರಲಿ ಈ ಥರ ಕತೆಗಳಾದರೆ ಫಸ್ಟ್ ನನ್ನ ಹತ್ರ ಬರಬೇಕಿತ್ತು. ಇಂಡಸ್ಟ್ರಿ ಫಸ್ಟ್ ಹುಡುಕಿದ್ರೆ ನನಗೆ ತಗೊಂಬರ್ತಾರೆ ಈ ಥರ ಕತೆಗಳನ್ನ, ಜಾಸ್ತಿ ಬ್ರ್ಯಾಂಡ್ ಆಗೋಗಿತ್ತು. ಸದ್ಯ ಈಗ ಸ್ವಲ್ಪ ಕಮ್ಮಿ ಮಾಡಿದ್ರೆ ಆ ಥರ ಕತೆ ಎಲ್ಲ ಬೇಡ ಬಿಡ್ರಿ, ಬೇರೆ ವಯಸ್ಸಾಗ್ತಿದ್ದಂಗೆ ಸ್ವಲ್ಪ ಬೇರೆ ಬೇರೆ ಕತೆಗಳು ಮಾಡೋಣ ಅಂತ. ಆ್ಯಂಡ್ ನಮ್ಮ ಪ್ರಶಾಂತ್ ಸರ್ ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಸರ್ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ ಆ್ಯಂಡ್ ಒಳ್ಳೊಳ್ಳೆ ತಂಡಗಳನ್ನ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಇವ್ರು ಎಷ್ಟೇ ಏನೇ ಬರ್ಕೊಂಡ್ರು ಅದನ್ನು ಪ್ರೊಡ್ಯೂಸ್ ಮಾಡಬೇಕು ಅಥವಾ ಒಬ್ಬರು ಪ್ರೊಡ್ಯೂಸ್ ಮಾಡೋಕ್ಕೆ ದುಡ್ಡು ಹಾಕಿದ್ರೆ ತಾನೇ ಅದು ಸಿನಿಮಾ ಆಗೋದು. ಸೊ ಫಸ್ಟು ಪ್ರೊಡ್ಯೂಸರ್ ತುಂಬ ಮುಖ್ಯ. ಸೊ ಅವರು ರೈಟ್ ಟೀಮ್ನ ಐಡೆಂಟಿಫೈ ಮಾಡಿ ಅದನ್ನು ತೊಗೊಂಬಂದು ಕರೆಕ್ಟಾಗಿ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಒಳ್ಳೊಳ್ಳೆ ಸಿನಿಮಾಗಳಾಗುತ್ತೆ. ಯಾಕಂದರೆ ನಿಮ್ಮ ಮುಂಗಾರು ಮಳೆ ಆಗ್ಬೋದು, ದುನಿಯಾ ಆಗ್ಬೋದು, ಎಲ್ಲ ನಿಮ್ಗೆ ಹೊಸ ತಂಡಗಳೇ ಅವಾಗ ಬಂದಿತ್ತು. ಸೊ ಆ ಥರನೇ ಹೊಸ ತಂಡಗಳೇ ನಿಮ್ಗೆ ಆ ಥರದೊಂದು ಮ್ಯಾಜಿಕ್ನ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ. ಆ್ಯಂಡ್ I hope ಈ ಫಿಲಮ್ ಅದನ್ನು ಈ ಮ್ಯಾಜಿಕ್ನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಎಂಟೈರ್ ಕ್ಯಾಸ್ಟ್ ಮತ್ತು ಕ್ರೂಗೆ ಎಲ್ಲರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫಸ್ಟ್ ಸಿನಿಮಾಗಳು ತುಂಬ ಜನ ಫಸ್ಟ್ ಸಿನಿಮಾಗಳು ಮಾಡ್ತಾಯಿದ್ದಾರೆ. ಡೆಫಿನೆಟ್ಲಿ ಅದೊಂದು ಎಕ್ಸೈಟ್ಮೆಂಟ್, ಆ ಎನರ್ಜಿ ಹಂಗೆ ಇರಲಿ. ಈ ಸಿನಿಮಾ ಏನಾರೇ ಆಗಲಿ, ನಿಮ್ಮ ಗೋಲ್, ನಿಮ್ಮ ವಿಷನ್ ಹಂಗೆ ಇರಲಿ. ಆ್ಯಂಡ್ ಆಲ್ the best entire ತಂಡಕ್ಕೆ. ಆ್ಯಂಡ್ thank you ನನ್ನ ಕರೆಸಿದ್ದಕ್ಕೆ. Thank you so much.
Film ನೋಡಿದ್ರೆ ಗೊತ್ತಾಗುತ್ತೆ ನನ್ನ ರಿಯಲ್ ಕ್ಯಾರೆಕ್ಟರ್ ಏನಿದೆ ಅಂತ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್, ನನ್ನ ಮೂರನೇ ಫಿಲ್ಮ್ ಅಂತ ಹೇಳ್ಬೋದು. ಇದಕ್ಕೆ ಮುಂಚೆ KTM ಮತ್ತು ಎಲ್ಲೋ ಜೋಗಪ್ಪ ನಿನ್ನ ಅರಮನೆಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಮೊದಲನೇದಾಗಿ ಎಲ್ಲ ಮೀಡಿಯಾ ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಡೇ ಒನ್ನಿಂದ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಹೀಗೆ ಇರಲಿ. ನಿಮ್ಮೆಲ್ಲರನ್ನು ನೋಡಿದ್ರೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಏನೋ ಒಂದು ಗ್ರ್ಯಾಂಡ್ ಇವೆಂಟ್, ಹ್ಯಾಪಿ ಇವೆಂಟ್ ಶುರು ಆಗ್ತಾ ಇದೆ ಅಂತ ಒಂದು ಫೀಲಿಂಗ್ ಬರುತ್ತೆ ನನಗೆ. So thank you so much. And <laughs> Darling Krishna sir, thank you so much ಬಂದಿದ್ದಕ್ಕೆ. ಆ್ಯಂಡ್ ನಮ್ಮ ಇಡೀ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಟೀಮಿಂದ ನಿಮಗೂ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಬ್ರ್ಯಾಟ್ ಸಿನಿಮಾ ತುಂಬ ಸಕ್ಸಸ್ಫುಲ್ ಆಗಿದೆ. So thank you. And ಎಲ್ಲಿಂದ ಶುರು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಈ ಒಂದು ಜರ್ನಿ ತುಂಬಾ ಸ್ಪೆಷಲ್ ಸ್ಪೆಷಲ್ ಆಗಿದೆ. ಆ್ಯಂಡ್ thank you ಹೇಳೋಕ್ಕೆ ಶುರು ಮಾಡಿದ್ರೆ ನೀವೆಲ್ಲರೂ ನಾಳೆನೇ ಹೋಗ್ತೀರಾ ಅನ್ಸುತ್ತೆ. ಸೊ ನಾನು ಕ್ವಿಕ್ಕಾಗಿ ಹೇಳ್ತೀನಿ. ನಮ್ಮ Pratap sir, Hari Santosh sir, Prashant sir ಮತ್ತು ಹರೀಶ್ ಸರ್ಗೆ ತುಂಬ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದೀರಾ, so thank you so much. And Rakshit, Anusha, congratulations brother and sisters, <laughs> ಯಾಕಂದರೆ ನಿಮ್ಮ ಡೆಬ್ಯೂ ಫಿಲ್ಮು, ಬಟ್ ನೀವು ಸಕ್ಕದಾಗಿ ಆ್ಯಕ್ಟ್ ಮಾಡಿದ್ದೀರಾ. ಡೆಬ್ಯೂ ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ನಮ್ಮ ಕೋ ಆರ್ಟಿಸ್ಟ್ ಸುದರ್ಶನ್, ರಕ್ಷಿತ್ ಕಾಪು ಮತ್ತು ಚೇತನ್ ಅವ್ರಿಗೆ thank you so much for supporting me through the whole process. And trailer ನೋಡಿದ್ರೆ ಗೊತ್ತಾಗುತ್ತೆ, ಈ ಫಿಲ್ಮ್ ತುಂಬ ಯುನೀಕ್ ಆಗಿದೆ ಆ್ಯಂಡ್ ಎಂಟರ್ಟೈನ್ಮೆಂಟ್ ಗ್ಯಾರಂಟಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಆ್ಯಂಡ್ thank you.
ತುಂಬ ಖುಷಿ ಆಗ್ತಿದೆ ಸರ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ. ಫಸ್ಟ್ ಆಫ್ ಆಲ್ ನಿಮ್ಗೆಲ್ಲರಿಗೂ thanks, ಮೀಡಿಯಾದವರಿಗೆ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಇರಲಿ ಸಪೋರ್ಟ್. ಆ್ಯಂಡ್ ಇದು ನನ್ನ ಮೊದಲನೇ ಮೂವಿ. ಚಿಕ್ಕ ವಯಸ್ಸಿಂದ ಮೂವೀಸ್ ನೋಡ್ತಿದ್ದೆ. ಇದು ಇಷ್ಟು ಬ್ಯೂಟಿಫುಲ್ ಜರ್ನಿನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks sir. Thank you so much. Prashanth sir, thank you so much. And ಎಲ್ಲರಿಗೂ thank you. Movie ತುಂಬ ಚೆನ್ನಾಗಿದೆ, ಬಂದು ಥಿಯೇಟರಲ್ಲೇ ಮೂವಿನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
So thank you. And so ನಿಮ್ಮ ಪಾತ್ರದ
ಹಾಯ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾದವ್ರಿಗೂ thank you so much. Krishna sir, thank you so much ಬಂದಿದ್ದಕ್ಕೆ. ಇಲ್ಲಿವರೆಗೂ ಯಾವ್ಯಾವ ಇವೆಂಟ್ಸ್ಗಳು ನಡೆದಿದೆ, ಎಲ್ಲ ಇವೆಂಟ್ಸಲ್ಲೂ ಲ್ಯಾಗ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ straight matter to matter, point to point ಹೋಗಿದ್ದೀನಿ. ಬಟ್ ಒಂದೇ ಒಂದು ಸಲ ಇದುವರೆಗೂ ನಾನು ಯಾರಿಗೂ thanks ಅಂತ ಕೇಳ್ಕೊಂಡೇ ಇಲ್ಲ. ಸೊ ಇವತ್ತು ಒಂಚೂರು ಬೇರ್ ಮಾಡ್ಬಿಡಿ, ಹೇಳ್ಬಿಡ್ತೀನಿ ಸರ್. ಮೊದಲನೇದಾಗಿ ಎಲ್ಲ ಗಂಡು ಮಕ್ಕಳು ಕನಸನ್ನು ಜೀವಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಂತು ಸರ್ಗೆ thank you, Pratap ಅಣ್ಣಂಗೆ thank you. ಹಾಗೆ ಇದನ್ನು ನಿರ್ಮಾಣ ಮಾಡೋದಕ್ಕೆ ಹರೀಶ್ ಸರ್, ಕಲ್ಲೂರ್ ಸರ್, ಹಾಗೆ ರವಿಕುಮಾರ್ ಸರ್, ಪ್ರತಿಯೊಬ್ಬರಿಗೂ thank you, thank you so much. ಈ ಮೂವಿಯಿಂದ ನನಗೆ ಐದು ಜನ ಕ್ಲೋಸ್ ಫ್ರೆಂಡ್ಸ್ ಸಿಕ್ಬಿಟ್ಟಿದ್ದಾರೆ. ಸಂಜನಾ, ಅನು, ಶೂಟು, ಕಾಪು, ಚೇತು ಅವರು. ಜೆನ್ಯೂನ್ ಆಗಿ ಐದು ಜನನು ಇಡೀ ಸೆಟ್ಟಲ್ಲಿ, ಇಡೀ ಜರ್ನಿಲಿ ಸಿಕ್ಕಾಪಟ್ಟೆ ಫನ್ ಮಾಡಿದ್ದೀವಿ. ತುಂಬ ಮೆಮೊರೀಸ್ ಜೊತೆ ಈ ಸಿನಿಮಾ ಮುಗಿದ್ಮೇಲೂ ತುಂಬ ಮೆಮೊರೀಸ್ನ ಕ್ಯಾರಿ ಮಾಡ್ತೀವಿ. ಅದಕ್ಕೆ ಖುಷಿ ಆಗ್ತಿದೆ.
ಕೊನೆಯದಾಗಿ ಒಂದು ಹೇಳೋದು ಏನಂದರೆ, ಒಂದೇ ಒಂದು ಸಣ್ಣ ಆಡಿಷನ್ ಕತೆ ಹೇಳ್ತೀನಿ. ಮೊದಲನೇದಾಗಿ ನನ್ನ ಜೀವನದಲ್ಲಿ ನಾನು ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡಾಗ ನಮ್ಮ ಅಪ್ಪನ ಮುಂದೆ ಆಡಿಷನ್ ಕೊಟ್ಟೆ. ಬಿಡಲಿಲ್ಲ, ಹೋಗ್ಬೇಡ ಅಂತ ಅಂದರು. ಹಠ ಮಾಡಿ ಮುಂದಕ್ಕೆ ಬಂದೆ. ಆಮೇಲೆ ಹಂಸಲೇಖ ಸರ್ ಕಾಲೇಜಲ್ಲಿ ಆಡಿಷನ್ ಕೊಟ್ಟೆ. ಅಲ್ಲಿ ಸಣ್ಣ ಪುಟ್ಟ ಬೇಸಿಕ್ಸ್ ಎಲ್ಲ ಕಲಿತಾ ಇದ್ದೆ. ಅದಾದಮೇಲೆ ಥಿಯೇಟ್ರಲ್ಲಿ ಸಣ್ಣ ಪಾತ್ರದಲ್ಲಿ ಆಡಿಷನ್ಗಳು ಕೊಡ್ತಿದ್ದೆ. ಅವಾಗ ದೊಡ್ಡ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ರು. ಅದಾದಮೇಲೆ ಸೀರಿಯಲ್ಸಲ್ಲಿ ಆಡಿಷನ್ ಕೊಟ್ಟೆ. ಫಸ್ಟು ಫ್ರೆಂಡ್ ರೋಲ್ ಅಂತೆ, ಆಮೇಲೆ ಹೀರೋಯಿನ್ ತಮ್ಮ, ಆಮೇಲೆ ಹೀರೋ ತಮ್ಮ, ಆಮೇಲೆ ಸೆಕೆಂಡ್ ಹೀರೋ, ಆಮೇಲೆ ಹೀರೋ. ಫೈನಲ್ ಆಗಿ ಇವತ್ತು ಸಿನಿಮಾಗೆ ಅಂತ ಆಡಿಷನ್ ಕೊಟ್ಟೆ. ಸಂತು ಸರು, ಪ್ರತಾಪಣ್ಣ ಸೇರ್ಕೊಂಡು ಇಲ್ಲಿವರೆಗೂ ತಂದು ನಿಲ್ಸಿದ್ರು. ಆದರೆ ಇದಿಷ್ಟು ಆಡಿಷನ್ ಕೊಟ್ಟಿದ್ದು ಜನರುಗಳ ಮುಂದೆ ಫೈನಲ್ ಆಗಿ ನಾನು ಏನು ಕೇಪಬಿಲಿಟಿ ಇದೆ, ನನ್ನಲ್ಲಿ ಏನಿದೆ ಅನ್ನೋದನ್ನ ತೋರಿಸೋದಕ್ಕೋಸ್ಕರ. ಸೊ ಒಂದು ಟ್ಯಾಲೆಂಟ್ನ ತೋರಿಸೋದಕ್ಕೆ ಇಷ್ಟೊಂದು ಆಡಿಷನ್ಸ್ನ ಕೊಡ್ಕೊಂಡು ಬರಬೇಕಾದ್ರೆ ಅದು ಒಬ್ಬಂಗೆ. ಇನ್ನು ಹಲವಾರು ಟ್ಯಾಲೆಂಟ್ಗಳು ಹೊರಗಡೆ ಇದೆ. ಸುಮಾರು ಜನ ಈಗಲೂ ಪ್ರೊಡ್ಯೂಸರ್ಸ್ಗಾಗಲಿ, ಒಂದು ಚಾನ್ಸ್ಗಾಗಲಿ, ಡೈರೆಕ್ಟರ್ಗಾಗಲಿ ಅಲ್ದಾಡ್ತಿದ್ದಾರೆ. ಅವ್ರಿಗೆ ಯಾರಿಗೂ ಅವಕಾಶಗಳು ಸಿಗ್ತಿಲ್ಲ. ಸುಮಾರು ಜನಕ್ಕೆ ಹೀಗೆ ಆಗ್ತಿದೆ. ಏನಕ್ಕೆ ಅಂತ ಅಂದರೆ ಪ್ರತಿಯೊಬ್ಬರು ಹೇಳ್ತಾರೋ ಒಂದೇ ಡೈಲಾಗು, ಹೊಸಬ್ರು ಸಿನಿಮಾ ಯಾರು ನೋಡ್ತಾರೆ ಗುರು, ಏನಕ್ಕೆ ಅವನ ಮೇಲೆ ಬಂಡವಾಳ ಹಾಕೋಣ ಅಂತ. ಅಂಥದ್ರಲ್ಲಿ ಧೈರ್ಯ ಮಾಡಿ ಇವ್ರುಗಳೆಲ್ಲ ದುಡ್ಡು ಹಾಕಿ ಹೊಸಬ್ರನ್ನ ಸಪೋರ್ಟ್ ಮಾಡಿ ಇಲ್ಲಿರೋರು ಯಾರ್ಯಾರು ಇದೀವೋ ಅಷ್ಟು ಜನ ಪ್ಯೂರ್ ಟ್ಯಾಲೆಂಟಿಂದನೇ ಸೆಲೆಕ್ಟ್ ಮಾಡಿರೋದೇ ಹೊರತು ಯಾವ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಇಲ್ಲಿ ಯಾರೂ ಇಲ್ಲ, ಇನ್ಕ್ಲೂಡಿಂಗ್ ನಮ್ಮ ಡೈರೆಕ್ಟರ್ನು ಸೇರಿಸಿ. ಸೊ ಅದಕ್ಕೆ ಈ ಥರ ಒಂದು ಪ್ರೊಡಕ್ಷನ್ ಹೌಸ್ಗಳು ಬೆಳೆದ್ರೆ, ಕಂಟಿನ್ಯೂಸ್ ಆಗಿ ಇವ್ರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಕೊಟ್ಟರೆ ಹಲವಾರು ಹೊಸ ಪ್ರತಿಭೆಗಳು ಹೊರಗಡೆ ಬರುತ್ತೆ. ಇದೆಲ್ಲ ಆಗಬೇಕು ಅಂತಂದರೆ ಜನರು ಹೊಸ ಸಿನಿಮಾಗಳನ್ನ ನೋಡಬೇಕು, ಹೊಸಬ್ರನ್ನ ಬೆಳೆಸ್ಬೇಕು. ಏನಿಲ್ಲ, ಅದಕ್ಕೆ ನಾನು ಕೇಳ್ಕೊಂತ ಇರೋದು ಒಂದೇ ಒಂದ್ಸಲ ನಮ್ಮ ಸಿನಿಮಾ ನೋಡಿ, ಇಷ್ಟ ಇಲ್ಲ ಅಂತ ಅಂದರೆ 1000 ಜನ ಕೇಳಿ ಡಬ್ಬ ಥರ ಇದೆ ಅಂತ, ಚೆನ್ನಾಗಿದೆ ಅಂದರೆ ಇನ್ನೂ ಅದಕ್ಕಿಂತ ಜಾಸ್ತಿ ಜನ ಕೇಳಿ ಚೆನ್ನಾಗಿದೆ ಅಂತ. ಬಟ್ ದಯವಿಟ್ಟು ಒಂದೇ ಒಂದ್ಸಲ ನೋಡಿ, ಫೈಲ್ನ ಓಪನೇ ಮಾಡ್ದಲೇ ಕ್ಲೋಸ್ ಮಾಡಬೇಡಿ. ಒಂದೇ ಒಂದ್ಸಲ ಪಿಕ್ಚರಲ್ಲಿ ಏನಿದೆ ಅಂತ ನೋಡಿ. Thank you.
ಬಂದಿರುವಂಥ ಮಾಧ್ಯಮ ಮಿತ್ರರಿಗೂ, ಡಾರ್ಲಿಂಗ್ ಕೃಷ್ಣ ಸರ್ಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಸಿನಿಮಾದಲ್ಲಿ ಚೇತನ್ ಅಂತಲೇ ನನ್ನ ಪಾತ್ರದ ಹೆಸರು, ಮತ್ತು ಅಪ್ಪಟ ಕುಡುಕ. ಫಸ್ಟ್ ಸಿನಿಮಾ ಸ್ಟಾರ್ಟಿಂಗಲ್ಲೇ ಬರುವಂಥ ಸೀನ್ಗೆ ಕಂಪ್ಲೀಟ್ ತುಂಬ ಜನ ತುಂಬ ಹೇಳಿದ್ರು, ಏನು ಫಸ್ಟ್ ಸೀನ್ ಹಿಂಗೆ ಬ್ಯಾಂಗ್ ಆಗಿದೆ, ಎಷ್ಟು ಬಿಗಿನಿಂಗಿಂದಲೇ ಎಂಗೇಜಿಂಗ್ ಆಗಿಡುತ್ತೆ ಅಂತ. ಫಸ್ಟ್ ಸೀನ್ ನೋಡಿ ತುಂಬ ಜನ ಅದ್ರ ಬಗ್ಗೆನೇ ನನ್ನ ಹತ್ರ ಮಾತಾಡಿದ್ರು, ತುಂಬ ಚೆನ್ನಾಗಿತ್ತು ಆ ಸೀನು, ಇಲ್ಲೂ ಹಂಗೆ ಮಾಡ್ಬಿಟ್ಟಿಯಾ, ಹಂಗೆ ಹಿಂಗೆ ಅಂತ ತುಂಬ ಜನ ಹೇಳಿದ್ರು. ಮೊನ್ನೆ ನಿನ್ನೆ ಮೈಸೂರಿಗೆ ಹೋದಾಗೂ ಹೇಳಿದ್ರು, ಇಲ್ಲಿ ಬಂದಾಗೂ ಹೇಳಿದ್ರು. ಅಂದರೆ ಅಷ್ಟು ಕನೆಕ್ಟ್ ಫಸ್ಟ್ ಸೀನಿಂದಾನೇ, ವೆರಿ ಬಿಗಿನಿಂಗಿಂದಾನೇ ಅಷ್ಟು ಕನೆಕ್ಟ್ ಆಗೋ ಥರ ಸ್ಕ್ರಿಪ್ಟ್ನ ಪ್ರತಾಪ್ ಸರ್, ರಕ್ಷಿತ್ ಅವರು ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಮಾಧ್ಯಮ ಮಿತ್ರರು ತುಂಬ ಸಿನಿಮಾಗಳನ್ನ ನೋಡ್ತಾ ಇರ್ತಾರೆ. ಅವ್ರಿಗೆ ಕನ್ವಿನ್ಸ್ ಮಾಡೋದು ತುಂಬ ಕಷ್ಟ. ಅಂದರೆ ಅಷ್ಟು ಸುಲಭವಾಗಿ ಸಿನಿಮಾ ಯಾವುದೇ ಸಿನಿಮಾನ ಒಪ್ಕೊಳ್ಳಲ್ಲ, ಯಾಕಂದರೆ ಅವ್ರ ಜಡ್ಜ್ಮೆಂಟ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಬಟ್ ಈ ಸಿನಿಮಾ ಬಗ್ಗೆ ಎಲ್ಲ ಮಾಧ್ಯಮ ಮಿತ್ರರು ಖುಷಿಯಾಗಿ ಮಾತಾಡಿದ್ರು, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಸಿನಿಮಾ ಅಂತ ಮಾತಾಡಿದ್ರು. ಅಲ್ಲಿಗೆ ಫಸ್ಟ್ ನಾವು ಗೆದ್ದಿದ್ದು.
ಮಾಧ್ಯಮ ಮಿತ್ರರಿಗೆ ಒಪ್ಪಿಸಿದ್ವಿ ಅಂತ. ಸೊ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಪಾತ್ರ ನನಗೆ ತುಂಬ ಖುಷಿ ಕೊಟ್ಟಿದೆ. ಇಂಥ ಪಾತ್ರ ಮಾಡಬೇಕು ಅಂತಲೇ ನಾನು ತುಂಬ ದಿನಗಳಿಂದ ತುಂಬ ಆಸೆಯಿಂದ ಬೆಂಗಳೂರಿಗೆ ಬಂದಿದ್ದು. ತುಂಬ ಖುಷಿ ಇದೆ. ಈ ಅವಕಾಶ ಕೊಟ್ಟಂಥ ನಿರ್ದೇಶಕರಿಗೆ, ಹರಿ ಸಂತೋಷ್ ಸರ್ಗೆ, ಪ್ರೊಡ್ಯೂಸರ್ ಆದಂಥ ಪ್ರಶಾಂತ್ ಕಲ್ಲೂರ್ ಸರ್ಗೆ, ಹರೀಶ್ ರೆಡ್ಡಿ ಸರ್ಗೆ, ಎಲ್ಲರಿಗೂ ಮತ್ತು ಪೆನ್ ಆ್ಯಂಡ್ ಪೇಪರ್ ಸ್ಟುಡಿಯೋಸ್ಗೂ ತುಂಬ ಹೃದಯ ಧನ್ಯವಾದಗಳು. Thank you so much, thank you.
Thank you Sridhar ಅವರೇ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುದರ್ಶನ್ ಅಂತ. ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಬಂದು ಶೂಟ್ ಅಂತ. ನಾನು ಅಪ್ಪಟ ಶಿವನ್ ಭಕ್ತ, ದಿನ ಶಿವನ್ ಪ್ರಸಾದ ಸೇವಿಸ್ತೀನಿ, ಪಾತ್ರದಲ್ಲಿ ಮಾತ್ರ. ನಮ್ಮ ಸಿನಿಮಾ ಪ್ರತಿಯೊಬ್ಬರು ಹೊಸ ಕಲಾವಿದರನ್ನ ಇಟ್ಕೊಂಡು ಮಾಡಿರೋಂಥ ಸಿನಿಮಾ. ಆ್ಯಂಡ್ ನೀವು ಸಿನಿಮಾ ನೋಡಿದ್ಮೇಲೆ ಯಾರೂ ಹೊಸಬ್ರು ಅಂತ ಅನ್ಸಲ್ಲ. ಎಲ್ಲರೂ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. Thank you sir ಆಪರ್ಚುನಿಟಿಗೋಸ್ಕರ. ಇಡೀ ಟೀಮ್ಗೆ thank you ಅಂತ ಹೇಳ್ತೀನಿ. And darling Krishna sir, thank you ಬಂದಿರೋದಕ್ಕೆ. ಮಾಧ್ಯಮ ಮಿತ್ರರು ಎಲ್ರಿಗೂ thank you ಬಂದಿರೋದಕ್ಕೆ. ದಯವಿಟ್ಟು ಸಿನಿಮಾ ನಿಮ್ಮವರೆಗೂ ತಲುಪಿದೆ. ಇದನ್ನು ಆದಷ್ಟು ಜಾಸ್ತಿ ಆಡಿಯನ್ಸ್ಗೆ ತಲುಪೋ ಜವಾಬ್ದಾರಿ ನಿಮ್ಮ ಹತ್ರ ಇದೆ. ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ಎಲ್ಲ ಆಡಿಯನ್ಸಿಗೆ ತಲುಪಿಸಿ ಅಂತ. Thank you.